ನಾ ಈತನು ಬಿಜೆಪಿ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದು ತನ್ನ ರಾಜಕೀಯ ಲಾಭಕ್ಕೋಸ್ಕರ ಮತೀಯ ಗಲಭೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಬಿಜೆಪಿ ಪಕ್ಷದಲ್ಲಿ ಇರಬಾರ್ದ ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಇರೋದೇ ದೊಡ್ಡ ಅಪರಾಧನ? ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ದರ್ಗಾದಲ್ಲಿ ಹುಣ್ಣಿಮೆ ಪೂಜೆಯನ್ನ ಮಾಡಕ್ಕೆ ಇವನೇ ಹುಣ್ಣಿಮೆ ಪೂಜೆಯನ್ನ ಶುರು ಮಾಡಿದ್ದು. ಯಾವತ್ತಾರು ಶಾಂತಿ ಭಂಗ ಆಗಿದೆಯಾ? ಯಾವ ಹುಣ್ಣಿಮೆ ಪೂಜೆಯಲ್ಲಿ ಶಾಂತಿ ಭಂಗ ಆಗಿದೆ ತೋರಿಸಿ. ಪಕ್ಷವನ್ನ ಮೆನ್ಷನ್ ಮಾಡ್ತಾರೆ, ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ದುಡಿಬಾರ್ದು. ಹಾಗಾದ್ರೆ ನಾನು ಸುಲಿಗೆಯನ್ನ ಮಾಡ್ತೀನಿ, ಬೇರೆ ಬೆದರಿಕೆಯನ್ನ ಒಡ್ತೀನಿ ಅಂತೇಳಿ ಒಂದೇ ಒಂದು ಕೇಸ್ಗಳು ಆ ಥರ ನನ್ನ ಮೇಲಿಲ್ಲ, ಕಂಪ್ಲೇಂಟ್ ಇಲ್ಲ. ಯಾವ ಸ್ಟೇಷನಲ್ಲಿ ಆ ಥರ ಕಂಪ್ಲೇಂಟ್ ಇಲ್ಲ, ಒಂದು ಪ್ರೂವ್ ಮಾಡಿ ನಾನೇ ಈ ಜಿಲ್ಲೆಯಿಂದ ಆಚೆ ಹೋಗ್ತೀನಿ, ನಾನೇ ಈ ಜಿಲ್ಲೆಯಿಂದ ಆಚೆ ಹೋಗ್ತೀನಿ. ನನ್ನ ಮೇಲೆ ಇಪ್ಪತ್ನಾಲ್ಕು ಪ್ರಕರಣಗಳನ್ನು ತೋರಿಸಿದ್ದಾರೆ. ಇಪ್ಪತ್ನಾಲ್ಕು ಪ್ರಕರಣಗಳಲ್ಲಿ ಇಪ್ಪತ್ತು ಪ್ರಕರಣ ಆಲ್ರೆಡಿ ನ್ಯಾಯಾಲಯದಲ್ಲಿ ಖುಲಾಸೆ ಆಗಿರೋಂಥದ್ದು, ಯಾವುದೂ ಕೂಡ ಪ್ರೂವ್ ಆಗಿಲ್ಲ. ಇನ್ನು ನಾಲ್ಕಿದೆ, ಅದು ಕೂಡ ಇನ್ನೇನು ಕೊನೆ ಹಂತದಲ್ಲಿದೆ, ಅದು ಕೂಡ ಖುಲಾಸೆ ಆಗೋ ಎಲ್ಲ ಭರವಸೆಯನ್ನು ಕೂಡ ಇದೆ. ಅಷ್ಟೇ ಅಲ್ಲದೆ ಒಟ್ಟು ಹದಿನೇಳು ಪಾಯಿಂಟ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಯಾಕೆ ನನ್ನನ್ನು ಗಡೀಪಾರು ಮಾಡಬಾರ್ದು ಅಂತೇಳಿ ಪ್ರಶ್ನೆಯನ್ನು ಮಾಡಿ ಹದಿನಾಲ್ಕು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲೊಂದು ಹದಿಮೂರನೇ ಪಾಯಿಂಟಲ್ಲಿ ಒಂದು ಒಂದು ಆಶ್ಚರ್ಯ ಹೇಗಿದೆ ಅಂದರೆ, ನಾ ಈತನು ಬಿ ಜೆ ಪಿ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದು ರಾಜಕೀಯ ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತಾನೆ. chikkamagaluru ಜಿಲ್ಲೆಯು ಮತೀಯವಾಗಿ ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದ್ದು ಈತನು ತನ್ನ ರಾಜಕೀಯ ಲಾಭಕ್ಕೋಸ್ಕರ ಮತೀಯ ಗಲಭೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅಂದರೆ ಬಿ ಜೆ ಪಿ ಪಕ್ಷದಲ್ಲಿರೋದೇ ದೊಡ್ಡ ಅಪರಾಧನ? ಬಿ ಜೆ ಪಿ ಪಕ್ಷದಲ್ಲಿ ಇರಬಾರ್ದಾ? ಬಿ ಜೆ ಪಿ ಪಕ್ಷ ಒಂದು ಸಿದ್ಧಾಂತದ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇರೋಂಥದ್ದು. ಇವತ್ತು ಕೇಂದ್ರದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದೆ. ಅಂಥ ಪಕ್ಷದಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಹೆಮ್ಮೆ ಇದೆ, ಗರ್ವ ಇದೆ. ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಬಿ ಜೆ ಪಿ ಪಕ್ಷದಿಂದನೇ ಇವತ್ತು ಪ್ರಧಾನಿ ಆಗಿರೋಂಥವ್ರು. ಅವರ ಅಡಿಯಲ್ಲಿ ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ಎಷ್ಟು ಹೆಮ್ಮೆ ಇದೆ ಅಂದರೆ, ಯಾಕೆ ಅಂದರೆ ನಾವು ಸಿದ್ಧಾಂತಕ್ಕೋಸ್ಕರ ಭದ್ರವಾಗಿ ಕೆಲಸ ಮಾಡೋಂಥವ್ರು. ಸಿದ್ಧಾಂತಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೆ ಬೇಕಾದ್ರೂ ಸಿದ್ಧ ಆಗಿರ್ತೀವಿ. ಆದರೆ ಇನ್ನೊಂದು ನೋಡಿ ಹೇಗಿದೆ ಅಂದರೆ, ಆರನೇ ಪಾಯಿಂಟ್ ಒಂದಿದೆ. ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ದರ್ಗಾದಲ್ಲಿ ವಿವಾದಿತ ವಿಷಯವಾಗಿದ್ದು, ಇಲ್ಲಿ ದತ್ ಹುಣ್ಣಿಮೆ ಪೂಜೆಯನ್ನು ಮಾಡೋಕ್ಕೆ ಇವನೇ ಹುಣ್ಣಿಮೆ ಪೂಜೆಯನ್ನು ಮಾ ಶುರು ಮಾಡಿದ್ದು ಅಂತೇಳಿ ತೋರಿಸಿದ್ದಾರೆ. ಹೌದು, ದ ನಾನು ಬಜರಂಗ ದಳದ ಜಿಲ್ಲಾ ಸಂಚಾಲಕ ಆಗಿದ್ದ ಸಂದರ್ಭದಲ್ಲಿ ಹುಣ್ಣಿಮೆ ಪೂಜೆಯನ್ನು ಮಾಡಿದ್ವಿ. ಯಾಕೆ ಮಾಡಿದ್ವಿ? ಪ್ರತಿ ವರ್ಷ ದತ್ತಪೀಠಕ್ಕೆ ವರ್ಷಕ್ಕೊಂದ್ಸರಿ ಹೋಗ್ತಿದ್ದಂಥ ಭಕ್ತಾದಿಗಳನ್ನು ಪ್ರತಿ ತಿಂಗಳು ಯಾಕೆ ಹೋಗಬಾರ್ದು? ನಾ ಹುಣ್ಣಿಮೆ ಶ್ರೇಷ್ಠವಾಗಿದ್ದು ದತ್ತಾತ್ರೇಯನಿಗೆ ಹುಣ್ಣಿಮೆ ದಿನ, ಹಾಗಾಗಿ ಅವತ್ತು ಹುಣ್ಣಿಮೆ ಪೂಜೆಯನ್ನು ಪ್ರತಿ ತಿಂಗಳು ಮಾಡೋಣ ಅಂತೇಳಿ ಅದು ನಿರಂತರವಾಗಿ ಇವಾಗ ನಡೀತದೆ. ಆ ಯಾವತ್ತಾರು ಶಾಂತಿ ಭಂಗ ಆಗಿದೆಯಾ? ಯಾವ ಹುಣ್ಣಿಮೆ ಪೂಜೆಯಲ್ಲಿ ಶಾಂತಿ ಭಂಗ ಆಗಿದೆ ತೋರಿಸಿ. ಯಾವುದೂ ಶಾಂತಿ ಭಂಗ ಆಗಿಲ್ಲ. ಆದರೆ ಇವರು ಮತ್ತೊಂದು ಮೆನ್ಷನ್ ಮಾಡ್ತಾರೆ ಇನ್ನೊಂದು ಪಾಯಿಂಟಲ್ಲಿ, ನಾನು ಸುಲಿಗೆಯನ್ನು ಮಾಡ್ತೀನಿ, ಬೇರೆ ಬೆದರಿಕೆಯನ್ನು ಒಡ್ತೀನಿ ಅಂತೇಳಿ. ಒಂದೇ ಒಂದು ಕೇಸ್ಗಳು ಆ ಥರ ನನ್ನ ಮೇಲಿಲ್ಲ, ಕಂಪ್ಲೇಂಟ್ ಇಲ್ಲ. ಯಾವ ಸ್ಟೇಷನಲ್ಲಿ ಆ ಥರ ಕಂಪ್ಲೇಂಟ್ ಇಲ್ಲ, ಒಂದು ಪ್ರೂವ್ ಮಾಡಲಿ, ನಾನೇ ಈ ಜಿಲ್ಲೆಯಿಂದ ಆಚೆ ಹೋಗ್ತೀನಿ. ಯಾವುದೂ ಕೂಡ ಇಲ್ಲ, ನ್ಯಾಯಾಲಯದಲ್ಲೂ ಇಲ್ಲ, ಕ ಸ್ಟೇಷನಲ್ಲೂ ಕಂಪ್ಲೇಂಟ್ ಇಲ್ಲ. ಹಾಗಿದ್ದ ಮೇಲೆ ಇವ್ರು ಹೇಗೆ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾರೆ? ಅದ್ರ ಜೊತೆ ಇನ್ನೊಂದಿದೆ, ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಕೇಸ್ ಆಗುತ್ತೆ, ನೂ ನೂರ ಇಪ್ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಹದಿನಾಲ್ಕು, ಅದು ಕೇಸ್ ಖುಲಾಸೆ ಆಗಿದೆ. ಆದರೆ ಖುಲಾಸೆ ಆಗಿಲ್ಲ, ಚಾಲ್ತಿಯಲ್ಲಿದೆ ಅಂತ ಹೇಳ್ತಾರೆ. ಇನ್ನೂ ಮುಂದುವರಿತದೆ ಅದು ಕೇಸು ಅಂತೇಳಿ ಜಿಲ್ಲಾ ನ್ಯಾಯಾಲಯ ಆ ಕೇಸನ್ನು ಯಾವುದೇ ಇದು ಸುಳ್ಳು ಆರೋಪ ಅಂತೇಳಿ ಅದನ್ನು ಕೇಸನ್ನು ಖುಲಾಸೆಯನ್ನು ಮಾಡಿದೆ. ಆದರೂ ಕೂಡ ಅದು ಚಾಲ್ತಿಯಲ್ಲಿದೆ ಅಂತೇಳಿ ಈ ಥರದ್ದೆಲ್ಲ ಮಾಡಿ ನಮ್ಮನ್ನು ಗಡೀಪಾರು ಯಾಕೆ ಮಾಡಬಾರ್ದು ಅಂತೇಳಿ ನಮಗೆ ಪ್ರಶ್ನೆಯನ್ನು ಮಾಡಿ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಜಿಲ್ಲಾಡಳಿತ ನ್ಯಾಯಾಲಯಕ್ಕೆ ಬಂದು ನೀವು ಉತ್ತರವನ್ನು ಕೊಡಬೇಕು ಮೂರು ಗಂಟೆಗೆ ಅಂತ ಹೇಳಿದ್ದಾರೆ. ನಾವು ನಮ್ಮ ವಕೀಲರನ್ನ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಹಿರಿಯ ವಕೀಲರು ಮತ್ತು ಅಧ್ಯಕ್ಷರಾದಂಥ ಎಚ್ ಎಂ ಸುಧಾಕರ್ ಅವರು ಇದ್ರ ಹೇಳಿದ್ದಾರೆ, ಇದಕ್ಕೆ ನಾವು ಅಬ್ಜೆಕ್ಷನ್ ಹಾಕ್ತೀವಿ ಅಂತೇಳಿ. ಅಬ್ಜೆಕ್ಷನ್ ಹಾಕಿ ಇದನ್ನು ಕೇಸನ್ನು ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಮಾಡ್ತೀವಿ. ಇದು ಗಡೀಪಾರಕ್ಕೆ ಸಂಬಂಧಪಟ್ಟಿದ್ದಲ್ಲ. ಆದರೆ ಚ ಬಿ ಜೆ ಪಿ ಕಾರ್ಯಕರ್ತನಾಗಿ ಹೆಮ್ಮೆ ಇದೆ ನನಗೆ. ಬಿ ಜೆ ಪಿ ಕ ಸಕ್ರಿಯ ಕಾರ್ಯಕರ್ತನಾಗಿ ಇನ್ನೂ ದುಡಿತೀವಿ. ಯಾ ಬಿ ಜೆ ಪಿ ಕಾರ್ಯಕರ್ತನಾಗಿ ಈ ದೇಶಕ್ಕೆ, ಧರ್ಮಕ್ಕಾಗಿ ಯಾವ ತ್ಯಾಗಕ್ಕೆ ಬೇಕಾದ್ರೂ ನಾನು ಸಿದ್ಧನಾಗಿರ್ತೀನಿ. ನನಗೆ ಅದೇ ಒಂದು ಯಕ್ಷ ಪ್ರಶ್ನೆ ಆಗಿರೋದು. ಯಾಕೆಂದರೆ ಜನವರಿ ತಿಂಗಳಿನಲ್ಲಿ ಏನು ಮಾಡಿದರು, ಎರಡು ಸಾವಿರದ ಹದಿನೇಳನಲ್ಲಿ ಹದಿನೇಳರಲ್ಲಿ ಮುಗ್ದೋಗಿದ್ದಂಥ ಕೇಸನ್ನು ಮತ್ತೆ ರೀ ಓಪನ್ ಮಾಡಿರೋದು. ದತ್ತಪೀಠದ ಏನು ಘೋರಿ ಧ್ವಂಸ ಆಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದನ್ನು ಮತ್ತೆ ರೀ ಓಪನ್ ಮಾಡಿ ನಮಗೆ ಮತ್ತೆ ನ್ಯಾಯಾಲಯಕ್ಕೆ ಅಲಿಯೋ ರೀತಿ ಮಾಡಿದರು. ಹದಿನಾಲ್ಕು ಜನ ನಮ್ಮ ಜೊತೆ ಕಾರ್ಯಕರ್ತರು ಇವತ್ತು ಪ್ರತಿ ತಿಂಗಳು ಕೋರ್ಟಿಗೆ ಹೋಗೋವಂಥದ್ದು. ಏನೋ ಒಂದು ಕಡೆ ಇದನ್ನೆಲ್ಲ ಗಮನಿಸ್ತಾ ಹೋದಾಗ ಬಿ ಜೆ ಪಿಯ ಕಾರ್ಯಕರ್ತ ಅನ್ನೋದನ್ನ ಮೆನ್ಷನ್ ಮಾಡಿರೋದು ನೋಡಿದ್ರು ನೋಡ್ತಾ ಹೋದ್ರೆ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ ಹೇಗಿದೆ ಅಂದ್ರೆ ಇವತ್ತು ಎಮರ್ಜೆನ್ಸಿಯನ್ನ ಹೇರ್ಲಿಕ್ಕೆ ಹೊರಡ್ತಾ ಇದೆಯೇನೋ ಅಂತೇಳಿ. ಯಾಕೆಂದ್ರೆ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ಹೇರಿದ್ದು ಇದೇ ರೀತಿ ಸರ್ವಾಧಿಕಾರಿ ಧೋರಣೆಯಿಂದ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಏನು ಕಾರ್ಯಕರ್ತರನ್ನು ಹತ್ತಿಕ್ಲಕ್ಕೋಸ್ಕರ ಈ ತರ ಮಾಡ್ತಿದ್ದಾರೆ. ಮುಂಚೆನೂ ಕೂಡ ಎಮರ್ಜೆನ್ಸಿ ಸಮಯದಲ್ಲಿ ಇಂದಿರಾ ಗಾಂಧಿ ಅವರು ಏನು ಕಾಂಗ್ರೆಸ್ಸೇತರ ಚಟುವಟಿಕೆಯಲ್ಲಿದ್ದಂಥ ಪಕ್ಷದಲ್ಲಿದ್ದಂಥವ್ರನ್ನ, ಸಮಾಜಕ್ಕೋಸ್ಕರ ಸಕ್ರಿಯವಾಗಿ ದುಡಿತಿದ್ದಂಥವ್ರು, ಹೋರಾಟದಲ್ಲಿದ್ದಂಥವ್ರನ್ನ ಜೈಲಿಗೆ ಕಳಿಸುವಂಥದ್ದು, ಗಡಿಪಾರು ಮಾಡುವಂಥ ಕೆಲಸ ಮಾಡಿದ್ರು. ಸೇಮ್ ಹ್ಯಾಸ್ it is ಇವತ್ತು ಕಾಂಗ್ರೆಸ್ ಸರ್ಕಾರ, karnataka ದ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅನ್ನೋದು ಈ ನೋಟಿಸಿಂದನೇ ಸ್ಪಷ್ಟವಾಗಿ ಕಾಣಿಸ್ತದೆ. ರಾಜಕೀಯವಾಗಿ ಈಗ ಪಕ್ಷವನ್ನ ಮೆನ್ಷನ್ ಮಾಡ್ತೇನೆ, ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ದುಡಿಬಾರ್ದು. ಹಾಗಾದ್ರೆ ನಾವು ಯಾವುದೇ ಪಕ್ಷದಲ್ಲಿ ಸಾರ್ವಭೌಮತ್ವದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇರುವಂತ ಕೆಲ ಇದು ದೇಶದಲ್ಲಿ ನಾವು ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ವಾ, ಸಂವಿಧಾನಕ್ಕೆ ಬೆಲೆ ಇಲ್ವಾ? ನಾವು ಒಂದು ರಾಜಕೀಯ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡ್ತೀವಿ. ಹಾಗಂತ ನಮ್ಮನ್ನ ಗಡಿಪಾರಿಗೆ ಆದೇಶ ಮಾಡಬೇಕಾ ಬೇಡವಾ ಅಂತೇಳಿ ಒಬ್ರು ಡಿ ಜಿಲ್ಲಾಧಿಕಾರಿ ಅಧಿಕಾರಿಗಳು ನಮಗೆ ನೋಟಿಸನ್ನು ಕಳಿಸ್ತಾರೆ ಅಂದ್ರೆ ಇದು ಯಾವ ರೀತಿ? ಇದು ಇದು ಒಂದು ಲೆಕ್ಕಾಚಾರದಲ್ಲಿ ರಾಜಕೀಯವಾಗಿ ಟಾರ್ಗೆಟ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಯಾವುದೇ ತರದ ಎದೆಗುಂದಲ್ಲ. ನಾನು ಬಾಲ್ಯದಿಂದನೂ ಹೋರಾಟದಲ್ಲೇ ಬಂದನು. ಹದಿನೆಂಟನೇ ವಯಸ್ಸಿಗೆ ನಾನು ಬಾ ಹೋರಾಟಕ್ಕೆ ಧುಮುಕಿದ್ದನು. ಇನ್ನೂ ಕೂಡ ಹೋರಾಟ ಇರದೆ ಇರುತ್ತೆ. ನಮಗೆ ಜಿಲ್ಲೆ ಗಡಿಪಾರ್ ಮಾಡಿರೂ ಕೂಡ ಈ ಜಿಲ್ಲೆ ಅಲ್ಲ ಅಂದ್ರೆ ಮತ್ತೊಂದು ಜಿಲ್ಲೆಯಲ್ಲಿ ಇದೇ ಹೋರಾಟ, ಇದೇ ಸಮಾಜವನ್ನು ಕಟ್ಟುವಂಥದ್ದು, ಹಿಂದೂ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ ಕೆಲಸವನ್ನ ಮಾಡ್ತೀವಿ ಮತ್ತು ಯಾವುದೇ ತ್ಯಾಗಕ್ಕೋಸ್ಕರ ಸಿದ್ಧವಾಗಿರ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.